ಸ್ನೇಹಿತರೆ, 9 ತಿಂಗಳುಗಳ ಕಾಲ ಸುನಿತಾ ವಿಲಿಯಮ್ಸ್ ಅವರು ಬಾಹ್ಯಾಕಾಶದಲ್ಲಿದ್ರು. ಇವರ ಜೊತೆಗೆ ಬುಚ್ ವಿಲ್ಮೋರ್ ಅವರು ಕೂಡ ಇದ್ರು. ಇನ್ನು ಭಾರತ ಮೂಲದ ಸುನಿತಾ ವಿಲಿಯಮ್ಸ್ ಅವರು ನಾಳೆ ಬೆಳಗ್ಗೆ ಭೂಮಿಗೆ ಇಳಿತಾರೆ, ಭಾರತೀಯ ಕಾಲಮಾನದ ಪ್ರಕಾರ. ಇನ್ನು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಸಂಸ್ಥೆ ನಾಸಾ ಕೊಟ್ಟಂತಹ ಮಾಹಿತಿಯ ಪ್ರಕಾರ ಈಗಾಗಲೇ ಬಾಹ್ಯಾಕಾಶದಿಂದ ಭೂಮಿಯತ್ತ ಅವರು ಬರ್ತಾ ಇದ್ದು, ಮಾರ್ಚ್ 18, 2025, ಅಂದ್ರೆ ನಾಳೆ ಬೆಳಗಿನ ಜಾವ ಒಂದು ಸರಿಯಾದ ಅನುಕೂಲಕರ ಪರಿಸ್ಥಿತಿಯನ್ನ ನೋಡಿಕೊಂಡು ಅವರನ್ನ ಭೂಮಿಗೆ ಇಳಿಸ್ಲಿಕ್ಕಿದ್ದಾರೆ. ಇದರ ಮಧ್ಯೆ 9 ತಿಂಗಳುಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ ಇದ್ದು ಭೂಮಿಗೆ ಬರ್ತಾ ಇರುವಂತಹ ವಿಜ್ಞಾನಿ ಸುನಿತಾ ವಿಲಿಯಮ್ಸ್ ಅವರಿಗೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ಭಾವುಕ ಪತ್ರವನ್ನ ಬರೆದಿದ್ದಾರೆ. ಪ್ರಧಾನಿ ಮೋದಿ ಬರೆದಂತಹ ಪತ್ರವನ್ನ ಕೇಂದ್ರ ಸಚಿವ ಜಿತೇಂದ್ರ ಸಿಂಗ್ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಈ ಪತ್ರದಲ್ಲಿ ಏನಿದೆ ಅಂತ ಅಂದ್ರೆ, ಸುನಿತಾ ವಿಲಿಯಮ್ಸ್ ಅವರಿಗೆ ನರೇಂದ್ರ ಮೋದಿ ಅವರು ಒಂದು ಲೆಟರ್ ಅನ್ನ ಬರೆದಿದ್ದು, ನೀವು ಸಾವಿರಾರು ಮೈಲುಗಳಷ್ಟು ದೂರದಲ್ಲಿದ್ರೂ ಕೂಡ ನೀವು ನಮ್ಮ ಹೃದಯಗಳಿಗೆ ಹತ್ತಿರವಾಗಿದ್ದೀರಿ. ಭಾರತದ ಜನರು ನಿಮ್ಮ ಉತ್ತಮ ಆರೋಗ್ಯ ಹಾಗೆ ನಿಮ್ಮ ಕಾರ್ಯಾಚರಣೆಯ ಯಶಸ್ಸಿಗೆ ಪ್ರಾರ್ಥಿಸ್ತಾ ಇದ್ದಾರೆ ಅಂತ ಹೇಳಿ ಬರೆದಿದ್ದಾರೆ. ಇನ್ನು ಹಾಗೆ ಶ್ರೀಮತಿ ಬೋನಿ ಪಾಂಡ್ಯ ನಿಮ್ಮ ಮರಳುವಿಕೆಗಾಗಿ ಕಾತರದಿಂದ ಕಾಯ್ತಾ ಇರಬೇಕು ಮತ್ತು ದಿವಂಗತ ದೀಪಕ್ ಬಾಯ್ ಅವರ ಆಶೀರ್ವಾದವೂ ನಿಮ್ಮೊಂದಿಗೆ ಇದೆ ಅಂತ ನನಗೆ ಖಾತ್ರಿಯಾಗಿದೆ. 2016ರಲ್ಲಿ ನಾನು ಅಮೆರಿಕಕ್ಕೆ ಭೇಟಿಯನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಅವರು ನಿಮ್ಮೊಂದಿಗೆ ಭೇಟಿಯಾಗಿದ್ದನ್ನ ನಾನು ಪ್ರೀತಿಯಿಂದ ನೆನಪಿಸ್ಕೊಳ್ತೇನೆ. ನೀವು ವಾಪಸ್ ಬಂದ ನಂತರ ನಿಮ್ಮನ್ನ ಭಾರತದಲ್ಲಿ ನೋಡ್ಲಿಕ್ಕೆ ನಾವು ಎದುರು ನೋಡ್ತಾ ಇದ್ದೀವಿ, ಅಂದ್ರೆ ವೆಯ್ಟ್ ಮಾಡ್ತಾ ಇದ್ದೀವಿ. ನನ್ನ ಅತ್ಯಂತ ಶ್ರೇಷ್ಠ ಪುತ್ರಿಯರಲ್ಲಿ ಒಬ್ಬರನ್ನ ಆತಿಥ್ಯ ವಹಿಸ್ಲಿಕ್ಕೆ ಭಾರತಕ್ಕೆ ಸಂತೋಷವಾಗುತ್ತೆ ಅಂತ ಹೇಳಿ ಮೋದಿ ಹೇಳಿದ್ದಾರೆ. ಇನ್ನು ಮಂಗಳವಾರ ನ್ಯೂಯಾರ್ಕ್ ಸಮಯ 1:05ಕ್ಕೆ ISS ನಿಂದ ಅನ್ಡಾಕ್ ಮಾಡಲ್ಪಟ್ಟಂತಹ ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಇತರ ಇಬ್ಬರು ಸಿಬ್ಬಂದಿ ಡ್ರ್ಯಾಗನ್ ಕ್ಯಾಪ್ಸುಲ್ ಒಳಗೆ ಕುಳಿತುಕೊಂಡಿದ್ರು. ಇನ್ನು ಕ್ಯಾಪ್ಸುಲ್ ಬಾಹ್ಯಾಕಾಶ ಮೂಲಕ ಪ್ರಯಾಣಿಸಿ ವಾತಾವರಣದ ಮೂಲಕ ಧುಮುಕ್ತದೆ ಅಂತ ಅಂತಿಮವಾಗಿ ಪ್ಯಾರಾಚೂಟ್ಗಳ ಮೂಲಕ ಭೂಮಿಗೆ ಅವರು ಬರ್ಲಿಕ್ಕಿದ್ದಾರೆ. ಇನ್ನು ಸ್ಥಳೀಯ ಸಮಯ ಸಂಜೆ 6 ಗಂಟೆಯ ಸುಮಾರಿಗೆ ಫ್ಲೋರಿಡಾ ಕರಾವಳಿಯಿಂದ ಅವರು ಬರ್ತಾ ಇದ್ದಾರೆ. ಇನ್ನು ಸುಮಾರು 8 ದಿನಕ್ಕಾಗಿ ಬಾಹ್ಯಾಕಾಶಕ್ಕೆ ಹೋಗಿದ್ದಂತಹ ಸುನಿತಾ ವಿಲಿಯಮ್ಸ್ ಅವರು ಇದೀಗ 9 ತಿಂಗಳ ನಂತರ ಭೂಮಿಗೆ ವಾಪಸ್ ಆಗ್ತಾ ಇದ್ದಾರೆ.